ನಮ್ಮ ಎಲ್ಲ ಪತ್ರಕರ್ತರಿಗೆ ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ಇವಾಗ ಹೇಗಾಗಿದೆ ಅಂದ್ರೆ, ಹೇಳಿದೆ ಡಿ ಸಿ ಸಾಹೇಬರಿಗೆ, ಇದು ಕೊನೆ ಪಂಕ್ತಿಯಲ್ಲಿ ಊಟ ಮಾಡ್ದಂಗಾಗಿದೆ ಇದು ಅಂತ. ಎಲ್ಲ ಆಲ್ರೆಡಿ ಏನೇನು ಮಾತಾಡಬೇಕಾಗಿತ್ತು ಸವಿಸ್ತಾರವಾಗಿ ಎಲ್ಲ ನಮ್ಮ ಹಿರಿಯರು ಹೇಳಿದ್ದಾರೆ. ಈ ವೇದಿಕೆಯಲ್ಲಿರುವಂತ ಅತ್ಯಂತ I think ಕಿರಿಯ ಲೆಸ್ ಎಕ್ಸ್ಪೀರಿಯನ್ಸ್ ಇರುವಂತ ಅಂದ್ರೆ ನಾನೇ ಆಗಿದ್ದೀನಿ. ನನ್ನ ಹತ್ರ ಇವಾಗ ಮೋಟಿವೇಶನ್ ಮಾತಾಡುವಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ನಮ್ಗೆ ಟೆನ್ಷನ್ ಆಗ್ಬಿಟ್ಟಿದೆ ಇವಾಗ ಏನ್ ಮಾತಾಡ್ಬೇಕು ಅಂತ. ಆದ್ರೂ ನನ್ನ limited knowledge, my limited experience ಅಲ್ಲಿ ಕೆಲವು ಅಂಶಗಳನ್ನ ನಾನು ಪೋಷಕರಿಗೆ ಮತ್ತೆ ಮಕ್ಕಳಿಗೆ ಇಬ್ಬರಿಗೂ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ, ನಾವು ನಮ್ಮ ಜೀವನವನ್ನ ರೂಪಿಸಿಕೊಳ್ಳೋದು ಯೋಚನೆಗಳಿಂದ. Our life is formed through our thoughts. We are what we think ಅನ್ನೋ ಒಂದು ಲೈನ್ ಅನ್ನು ಸ್ವಾಮಿ ವಿವೇಕಾನಂದ ಅವರು ಅದಕ್ಕೆ ಎಲ್ಲೇ ಹೋದ್ರು ಈ ಮಾತನ್ನ ಹೇಳ್ತಾರೆ ಅವರು. ಮೊದಲು ನಿಮ್ಮ ಯೋಚನೆ ಇಂಪಾರ್ಟೆಂಟ್. ನಾವು ಮಕ್ಕಳಲ್ಲಿ ಎಲ್ಲ ಮಾಡು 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 ಅಂತ ಹೇಳ್ತೀವಿ, ಯೋಚನೆ ಮಾಡು ಅಂತ ಯಾರು ಹೇಳೋದಿಲ್ಲ. ನೀವು ಬೇಕಿದ್ರೆ ಎಲ್ಲ ಪೋಷಕರಲ್ಲಿ ಇದೊಂದು ಅಬ್ಸರ್ವ್ ಮಾಡಿ ನೀವು. We never insist on thinking, we only insist on doing. Doing is a very mechanical work. ನಾವು ಮಾಡೋದು it is very mechanical. ಆದ್ರೆ ಆಲೋಚನೆ ಮಾಡೋದು, ಯೋಚನೆ ಮಾಡೋದಿದೆಯಲ್ಲ, ಅದಕ್ಕೆ ನಮ್ಮ ಬುದ್ಧಿ ಬೇಕಾಗುತ್ತೆ. ನಾ ಎಲ್ಲ ಮಕ್ಕಳಿಗೆ ಹೇಳೋದು, ದಯವಿಟ್ಟು ನೀವು ಮೊದಲು ಯೋಚನೆ ಮಾಡಿ ಅಬೌಟ್ ಎನಿಥಿಂಗ್. ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಳಿಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತೀನಿ ನಾನು ಅನ್ನೋದನ್ನ ಯೋಚನೆ ಮಾಡಿ. ಮಾಡೋದು ಎರಡನೇ ವಿಚಾರ, but thinking thinking is half your work done. ನೀವು ಕರೆಕ್ಟ್ ಆಗಿ ಆಲೋಚನೆ ಮಾಡಿದ್ರೆ ಅರ್ಧ ಕೆಲಸ ನಿಮ್ದು ಅಲ್ಲೇ ಮುಗ್ದೋಗ್ಬಿಟ್ರೆ. Because we tend to plan better. Everybody asks what distinguishes a true leader from a follower. It is only his thinking. ಅವರು ದಿನ ಬೆಳಿಗ್ಗೆ ಎದ್ದು ಯೋಚನೆ ಮಾಡ್ತಾರೆ, ಅವರ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡ್ತಾರೆ. ಬೇರೆಯವ್ರು ಹೇಳೋದನ್ನ ನಾವು ಮಾಡ್ತೀವಿ, ಅದಕ್ಕೇನು ನಮ್ಗೆ ಜಾಸ್ತಿ ಬುದ್ಧಿ ಉಪಯೋಗಿಸ್ಕೋಬೇಕಾಗಿಲ್ಲ. ಆದ್ರೆ ನಾವಾಗ ನಾವೇ ಯೋಚನೆ ಮಾಡೋದಿದೆಯಲ್ಲ, ಅದು ಆಕ್ಚುಯಲ್ ಕೆಲಸ. ಪೋಷಕರಲ್ಲಿ ನಾನು ಅದನ್ನೇ ಹೇಳೋದು, ನೀವು ಅವ್ರಿಗೆಲ್ಲ ಹೇಳೋಕ್ಕಿಂತ ಮುಂಚೆ ಒಂದ್ ಐದು ನಿಮಿಷ ಕೂರಿಸಿ ಯೋಚನೆ ಮಾಡಿಸಿ. ಏ ನೀನು ಯೋಚನೆ ಮಾಡಿ ಹೇಳಪ್ಪ ನಂಗೆ. ನಮ್ಮ ತಂದೆಯವರು ಅದನ್ನೇ ಮಾಡ್ತಾ ಇದ್ದಿದ್ದು. My father would come back. ಅವ್ರು ಪ್ರತಿದಿನ ಅವ್ರ ಕೆಲಸ ಮುಗಿಸ್ಕೊಂಡು ಆರು ಗಂಟೆಗೆ ಬರೋರು. ಆರು ಗಂಟೆಗೆ ಬಂದಾಗ ನನಗೆ ಒಂದು ಕಪ್ ಟೀ ಮಾಡ್ಕೊಡು.
ಒಂದು ಕಪ್ ಟೀ ಮಾಡಿಕೊಟ್ಟು ಎರಡು ಪಾರ್ಲೇಜಿ ಬಿಸ್ಕೆಟ್, ಫಸ್ಟ್ ಪಾರ್ಲೇಜಿ ಆಯ್ತು, ಅವ್ರಿಗೆ ಪ್ರಮೋಷನ್ ಆದ್ಮೇಲೆ ಅದು ಗುಡ್ಡೆ ಬಿಸ್ಕೆಟ್ ಆಯ್ತು. ಅದನ್ನ ನನಗೆ ಕೊಡೋರು. ಎರಡು ಬಿಸ್ಕೆಟ್ ಕೊಟ್ಟು ನನ್ನ ಜೊತೆ ಹತ್ತು ನಿಮಿಷ ಹತ್ತು ನಿಮಿಷ ಅವರು ಕಳೆಯೋರು. ಈ ಹತ್ತು ನಿಮಿಷದಲ್ಲಿ ನೀನ್ ಏನ್ ಮಾಡ್ದೆ ಅನ್ನೋದು ಇಲ್ಲ. ಯಾವತ್ತು ನೀನ್ ಏನ್ ಮಾಡ್ದೆ, ಇವತ್ತು ಶಾಲೆಯಲ್ಲಿ ಏನಾಯ್ತು, ಕಾಲೇಜಲ್ಲಿ ಏನಾಯ್ತು, ಇಲ್ಲ. ಅವರು ನನಗೆ ಕೇಳ್ತಿದ್ದು ಏನಾದ್ರು ಒಂದು ಯೋಚನೆ ಮಾಡಿ ನಂಗೆ ಹೇಳು ನೀನು. ಅದನ್ನ ಹೆಂಗ್ ಅಭ್ಯಾಸ ಆಗ್ಬಿಡ್ತು ಅಂದ್ರೆ ದಿನ ಎಲ್ಲ ಯೋಚನೆ ಮಾಡಿ ನಮ್ಮ ನಮ್ಮ ಅಪ್ಪನಿಗೆ ಇವತ್ತು ನಾನು ಏನ್ ಹೇಳ್ಬೇಕಪ್ಪ, ಆ ಹತ್ತು ನಿಮಿಷಕ್ಕೋಸ್ಕರ ನಾನು ನನ್ನ ದಿನ ಎಲ್ಲ ಯೋಚನೆ ಮಾಡ್ತಾ ಇದ್ದೆ. So that is how critical thinking, analytical ability, ಏನ್ ನಾವೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಓದ್ತೀವಲ್ಲ ಅದೆಲ್ಲ ಬೆಳವಣಿಗೆ ಆಗಿ ನೋಡಿ ಗೊತ್ತೇ ಇಲ್ಲ ನನ್ಗೆ ಅದು. ನಾನು ಅದಕ್ಕಂತ ಯಾವ ಪುಸ್ತಕ ಓದಿಲ್ಲ, ನಾನು ಅದಕ್ಕಂತ ಯಾವ ಕೋಚಿಂಗ್ ಕ್ಲಾಸ್ ಹೋಗಿಲ್ಲ. ನಮ್ಮ ತಂದೆಯವ್ರ ಚಾ ಕುಡಿತಾ ಇದ್ದೆ, ಆ ಚಾ ಕುಡಿತಿದ್ರಿಂದಲೇ ನಮ್ಮ ಕ್ರಿಟಿಕಲ್ ಥಿಂಕಿಂಗ್ ಇಂಪ್ರೂವ್ ಆಯ್ತು. These are the small things. ನಾನು ಎಲ್ಲ ನಮ್ಮ ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಇಬ್ಬರಿಗೂ ಹೇಳುದು, ದಯವಿಟ್ಟು ಸ್ವಲ್ಪ ಸಮಯ ನಿಮ್ಮ ಮಕ್ಕಳ ಜೊತೆ ಕಲಿ ಕಳೀರಿ. ನಾ ಹೇಳ್ತಾ ಇದ್ದಲ್ಲ, ನಮ್ಮ ತಂದೆಯವರು ಹತ್ತು ನಿಮಿಷ ಎವ್ರಿ ಡೇ ಟೆನ್ ಮಿನಿಟ್ಸ್ ಸಾಕಾಯ್ತಲ್ಲ ನಮ್ಗೆ ಅದು. ಆ ಈ ಕ್ರಿಟಿಕಲ್ ಥಿಂಕಿಂಗ್, ಈ ಆಲೋಚನೆ ಮಾಡ್ಬೇಕಾದ್ರೇನೆ ಸಮಾಜದ ಬಗ್ಗೆ, ಸೊಸೈಟಿಯ ಬಗ್ಗೆ ಕೆಲವು ಪ್ರಶ್ನೆಗಳು ಉಟ್ಕೊಳ್ತವೆ. ಯಾಕೆ, why why is it this way, what is happening in the society? And one of the biggest influences in my life is that of a newspaper. ನೀವು ನಾ ಎಲ್ಲೇ ಮಾತಾಡಿದ್ರು, ನಾ ಯಾರ ಒಂದು ಭಾಷಣದಲ್ಲಿ ಮಾತಾಡಿದ್ರು, I always salute my newspapers. ಇವತ್ತು ಕೂಡ ನೀವೆಲ್ಲರೂ ಕೂಡ ಯಾರ್ಯಾರು ಪತ್ರಕರ್ತರಿದ್ರ ಇಲ್ಲಿ, ನಿಮ್ಮ ಎಲ್ಲರ ಒಂದು ಭಾಗ ನನ್ನಲ್ಲಿದೆ ಅಂತ ಹೇಳ್ಕೊಡೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಕೇವಲ ನಾಲ್ಕು ರೂಪಾಯಿ ಕೊಟ್ಟು ಇಡೀ ವಿಶ್ವದ ಜ್ಞಾನವನ್ನ ಎಲ್ಲರಿಗೂ ಕೊಡ್ತೀರ ನೀವು. ನಾಲ್ಕೇ ರೂಪಾಯಿ. ನಾನು ಫಸ್ಟ್ ಶುರು ಮಾಡಿದಾಗ ನನಗೆ ಹತ್ತನೇ ಕ್ಲಾಸಿಂದ ಸ್ವಲ್ಪ ಜ್ಞಾಪಕ ಇದೆ. ಹತ್ತನೇ ಕ್ಲಾಸಿಂದ ನನಗೆ ಎರಡೂವರೆ ರೂಪಾಯಿ, two and half rupees. I still remember. I would read couple of newspapers, ಮತ್ತೆ ನಾನು ಹೆಸರು ತಗೊಳೋದಿಲ್ಲ ಅದನ್ನ. But one English and one Kannada daily, every day I would read. ಅವಾಗ ನಮಗೆ ಗೊತ್ತಾಗ್ತಾ ಇತ್ತು ಏನೇನ್ ನಡೀತಾ ಇದೆ ನಮ್ಮ ವಿಶ್ವದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಏನೇನ್ ನಡೀತಾ ಇದೆ, ಸರಿ ತಪ್ಪು, ಈ ಎಲ್ಲಾ ವಿಚಾರವನ್ನ ಅಲ್ಲಿ ನಾವು ಸಂಗ್ರಹ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ಈಗ ನೀನು ಆಲೋಚನೆ ಮಾಡಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ನಿಂಗೆ you you need to get something to study study read ಅಲ್ವಾ, ನಿಮಗೆ ಅದು ಬೇಕು, you need that meal. ಇಲ್ಲ ಅಂದ್ರೆ ನಿಂಗೆ ಖಾಲಿ ಆಲೋಚನೆ ಏನ್ ಮಾಡ್ತೀರ ನೀವು? So this is where newspapers played a very very important role. ನನಗೆ ಇವತ್ತು ಯಾರೇ ಒಂದು ಮೋಟಿವೇಶನಲ್ ಸ್ಪೀಚು ಅಥವಾ ನಮ್ಮ U P S C ಒಂದು ವರ್ಕ್ಶಾಪ್ಗೆ ಮಾತಾಡಿ ಅಂತ ಕರೆದಾಗ ನಾನು ಒಂದೇ ಒಂದು ಹೇಳೋದು ಅವ್ರಿಗೆ, ನ್ಯೂಸ್ ಪೇಪರ್ನ ಫಸ್ಟ್ ಇಂದ ಹಿಡಿದು ಲಾಸ್ಟ್ ಪೇಜ್ ತನಕ, ಎಕ್ಸೆಪ್ಟ್ ಫಾರ್ ಸಿನಿಮಾ, ಸಿನಿಮಾ ಬಿಟ್ಟು ಕ್ರೈಮ್ ಬಿಟ್ಟು, ಯಾಕಂದ್ರೆ ಕ್ರೈಮ್ ಅಗೇನ್ ಮಕ್ಕಳಿಗೆ ನಾನು ಅದನ್ನ ಇಂಪೋಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಈ ಎರಡು ಬಿಟ್ಟು ಫಸ್ಟ್ ಇಂದ ಹಿಡಿದು ಲಾಸ್ಟ್ ತನಕ ನೀವು ಓದಿ ಎರಡು ವರ್ಷದಲ್ಲಿ ಗ್ಯಾರಂಟಿ ನೀವು ಪಾಸ್ ಆಗ್ತೀರಾ. ಯಾಕಂದ್ರೆ ನಿಮಗೆ ಯಾವ ಸಬ್ಜೆಕ್ಟ್ ಬೇಕು, ಜಾಗ್ರಫಿ ಬೇಕಾ, ಹಿಸ್ಟ್ರಿ ಬೇಕಾ, ಪೊಲಿಟಿಕಲ್ ಸೈನ್ಸ್ ಬೇಕಾ, ಬಿಸ್ನೆಸ್ ಬೇಕಾ, ಎಕನಾಮಿಕ್ಸ್ ಬೇಕಾ, ಸೈನ್ಸ್ ಅಂಡ್ ಟೆಕ್ನಾಲಜಿ ಬೇಕಾ, ಸ್ಪೋರ್ಟ್ಸ್ ಬೇಕಾ, ಜನರಲ್ ನಾಲೆಜ್ ಬೇಕಾ, ಪೊಲಿಟಿಕ್ಸ್ ಬೇಕಾ, ಸೋಷಿಯಾಲಜಿ ಬೇಕಾ, everything is there in your newspaper. Everything is there. ನಾವೊಂದು ಅಭ್ಯಾಸ ಏನ್ ಮಾಡ್ತಾ ಇದ್ದೆ ಅಂದ್ರೆ, ನ್ಯೂಸ್ ಪೇಪರ್ ಹೋಗ ಓದಾದ್ಮೇಲೆ ಸ್ವಲ್ಪ ನಮ್ಮ ಗೂಗಲ್ ಅನ್ನ ಯೂಸ್ ಮಾಡಿಕೊಂಡು ಅವತ್ತು ಏನು ಸಪೋಸ್ ಯಾವ್ದೋ ಒಂದು ಸಾರ್ಕ್ ಸಮಿಟ್ ಬಗ್ಗೆ ಏನೋ ಓದಿದ್ದೆ ಅಂದ್ರೆ, ಈ ಸಾರ್ಕ್ ಅಂದ್ರೆ ಏನು ಅಂತ ನಾನು ಗೂಗಲ್ ಮಾಡಿ ತಿಳ್ಕೊಂತಾ ಇದ್ದೆ. ಅವತ್ತು ಸಾಯಂಕಾಲ ನಮ್ಮ ತಂದೆಯವರು ಬಂದಾಗ, ಅಪ್ಪ ಇದೇನೋ ಸಾರ್ಕ್ ಸಮಿಟ್ ಅಂತ ನಡೀತಿದೆ ಅಂತ ಅವ್ರ ಹತ್ರ ಈ ತರ ಒಂದು ಸಂವಹನ ಮಾಡ್ಕೊಂಡು, ಒಂದು ಡಿಸ್ಕಷನ್ ತರ ಮಾಡ್ಕೊಂಡು, it become it became a habit for me. So this is what I insist all my students. ನಿಮ್ಮೆಲ್ಲರಿಗೂ ಹೇಳೋದು ನಾನು, ನ್ಯೂಸ್ ಪೇಪರ್ ಅನ್ನ ಓದಿ. ನೀವು ಎಷ್ಟು ನ್ಯೂಸ್ ಪೇಪರ್ ಅನ್ನ ಓದ್ತೀರಾ ಅಷ್ಟು ನಿಮ್ಮ ಬೋತ್ ಅಂತರಂಗ ಮತ್ತೆ ಬಹಿರಂಗ ಎರಡೂ ಬೆಳೆಯುತ್ತೆ. Both your thinking, introspection as well as outrospection ಎರಡು ಕೂಡ ಬೆಳೆಯುತ್ತೆ. What does I I I generally keep thinking, ನಾವು ನಮ್ಮ ಜೀವನದಲ್ಲಿ ಒಳ್ಳೆಯ ಪ್ರಜೆ ಆಗ್ಬೇಕು ಅಂದ್ರೆ, ಏನಾದ್ರು ಸಾಧನೆಯನ್ನ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನೋದನ್ನ ಹಲವು ಬಾರಿ ನಾನು ಯೋಚನೆ ಮಾಡಿ ಯೋಚನೆ ನಾನು ಹೇಳ್ತಾ ಇದ್ದೀನಲ್ಲ, ನಮ್ಗೆ ಒಂದು ಕೆಟ್ಟ ಅಭ್ಯಾಸ ಬಂದ್ಬಿಟ್ಟಿದೆ ಒಂದು ಸ್ವಲ್ಪ ಯೋಚನೆ ಮಾಡೋದು. ಯೋಚನೆ ಮಾಡಿದಾಗ ಒಬ್ಬ ಪತ್ರಕರ್ತ ಅವನ ಜೀವನದಲ್ಲಿ ಏನ್ ಮಾಡ್ತಾನೆ, ಒಂದು ಇಶ್ಯೂವನ್ನ ಯಾವ ತರ ಟ್ಯಾಕಲ್ ಮಾಡ್ತಾನೆ, ಆ ತರ ನಮ್ಮ ಜೀವನದಲ್ಲಿ ನಾವು ಒಂದು ಅಳವಡಿಸ್ಕೊಂಡ್ರೆ I think we will all become successful. I give you an example. What does a ಪತ್ರಕರ್ತ ಫಸ್ಟ್ ಏನ್ ಮಾಡ್ತಾರೆ? First they identify the issue. ನೀವೆಲ್ಲರೂ ನೋಡಿರ್ಬೋದು, any issue, it can be a small issue, it can be a big issue. He first identifies, he or she first identifies the issue. ಆಮೇಲೆ ಏನ್ ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ಕೇವಲ ಒಂದು ಇಶ್ಯೂ ಗೊತ್ತಾಗಿದ ತಕ್ಷಣ ಅಲ್ಲೇ ಅವರು ಮುಗಿಸೋದಿಲ್ಲ ಅವ್ರ ಕೆಲಸನ, ಅದರ ಬಗ್ಗೆ ಅವರು ಮಾಹಿತಿಯನ್ನ ಕಲೆ ಹಾಕ್ತಾರೆ. ಮಾಹಿತಿಯನ್ನ ಕಲೆ ಹಾಕಿದಾಗ ಅದರದ್ದು ನ್ಯೂನ್ಯತೆಗಳು ಅಥವಾ ಅದು ಎಷ್ಟು ಡೀಪ್ ಆಗಿದೆ, ಎಲ್ಲಿ ತನಕ ಅದು ರೀಚ್ ಆಗ್ಬೇಕು ಅನ್ನೋದನ್ನ ಒಂದು ಅನಾಲಿಸಿಸ್ ಮಾಡ್ತಾರೆ. ಅನಾಲಿಸಿಸ್ ಮಾಡಿಬಿಟ್ಟು ಅದ್ರ ಮೇಲೆ they work on it by writing articles. They write one article, two article, three articles, building pressure. This building pressure is very very important.
ಯಾಕಂದ್ರೆ ಒಂದೇ ಇದರಲ್ಲಿ ಕೆಲವು ಆಗ್ತವೆ, ಕೆಲವು ನೀವು ಒಂದು ಆರ್ಟಿಕಲ್ ಅಲ್ಲಿ ಆಗೋದಿಲ್ಲ. ಅದು ನೀವು ಅದನ್ನ ಬರೀಲೇಬೇಕು, ಎರಡು ಮೂರು ನಾಲ್ಕು ವಾರಗಟ್ಟಲೆ ಬರಿಬೇಕಾಗುತ್ತೆ. ಅದು ಅದು ಬರ್ದಾದ್ಮೇಲೆ ನಿಮಗೆ ಖಂಡಿತವಾಗ್ಲೂ ಪ್ರತಿಫಲ ಸಿಗುತ್ತೆ. ಆದ್ರೆ ಪ್ರತಿಫಲ ಸಿಕ್ಕಿದ ತಕ್ಷಣ ಆ ಪತ್ರಕರ್ತ ಅಲ್ಲಿ ಮುಗಿಸೋದಿಲ್ಲ ಅವ್ನ ಕೆಲಸನ. ಅವ್ರು ಮತ್ತೆ ಏನ್ ಮಾಡ್ತಾರೆ, ಅದನ್ನ ಎಲ್ಲಾರು ಗೊತ್ತೋ ಆಗೋ ರೀತಿಯಲ್ಲಿ ಇನ್ನೂ ಒಂದು ಆರ್ಟಿಕಲ್ನ ಬರೀತಾರೆ. It is not just finding a solution, it is also the dissemination of the solution. ಯಾಕಂದ್ರೆ ಒಂದು ಕೆಲಸ ಆದ್ಮೇಲೆ ಎಲ್ಲರಿಗೂ ಗೊತ್ತಾಗ್ಬೇಕು. ಅದು ಗೊತ್ತಾಗ್ಬೇಕು ಅಂದ್ರೆ ಮತ್ತೆ ನಮ್ಮ ಪತ್ರಕರ್ತರು ಅದ್ರ ಬಗ್ಗೆ they again get into it and then again ಅದ್ರಲ್ಲಿ ಮತ್ತೆ ಏನಾದ್ರೂ ಒಂದು ಸಣ್ಣ ನ್ಯೂನತೆಗಳಿದ್ರೆ ಅದನ್ನು ಕೂಡ ಬರೀತಾರೆ. ನಮ್ಮ ಜೀವನದಲ್ಲೂ ನಾವು ಇಷ್ಟೇ ಮಾಡಬೇಕಾಗಿರೋದು. You first identify your problem, or ನಮ್ಮ ಜೀವನದಲ್ಲಿ ನಾವು ಏನ್ ಮಾಡ್ಕೋಬೇಕು ಅನ್ನೋದನ್ನ ನೀವು ಐಡೆಂಟಿಫೈ ಮಾಡ್ಕೊಳ್ಳಿ. ಎರಡನೇದು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತೆಗಿಬೇಕು. ನಾವು ಇನ್ಫಾರ್ಮೇಶನ್ ತೆಗಿಲಿಲ್ಲ ಅಂದ್ರೆ we are zero. ನಾವು ಯಾವಾಗ ಇನ್ಫಾರ್ಮೇಶನ್ ತೆಗಿತೀವಿ ಅದ್ರ ಮೇಲೆ ನಮಗ್ ನಾವೇ ಪ್ರೆಷರ್ ಆಡ್ ಮಾಡ್ಕೋಬೇಕು. ಎಲ್ಲರೂ ಹೇಳ್ತಾರೆ ಅಪ್ಪ ಅಮ್ಮಂದ್ರು ಅವ್ರಿಗೆ ಇವ್ರಿಗೆ ಕಂಪೇರ್ ಮಾಡ್ತಾರೆ ಅಂತ. ದಯವಿಟ್ಟು parents don't compare with others, please compare with themselves. ನಾನೇನ್ ಹೇಳೋದು, ಮಾಡೋಂಗಿದ್ರೆ ನಿಮ್ಮ ಮಗುದು ಅವ್ರ ಮೇಲೆ ಅವ್ರಿಗೆ ಕಂಪೇರ್ ಮಾಡಿ, ಬೇರೆಯವ್ರ ಮೇಲೆ ದಯವಿಟ್ಟು ಕಂಪೇರ್ ಮಾಡಿ. ಐದು ಬೆರಳು ಒಂದೇ ತರ ಇರೋದಿಲ್ಲ, ಆದ್ರೆ ಐದು ಬೆರಳು ನಮಗೆ ಬೇಕು. ಒಂದು ಬೆರಳಿಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಏಕಲವ್ಯ ಕೇಳಿದ್ರೆ ಹೇಳ್ತಾರೆ. So compare your kids with their own performance. ಅವ್ರು ಈ ದಿನ ಏನು ಓದಿದ್ದಾರೆ, ಈ ಎಕ್ಸಾಮ್ ಅಲ್ಲಿ ಎಷ್ಟು ತೆಗೆದಿದ್ದಾರೆ, ಮುಂದಿನ ಎಕ್ಸಾಮ್ ಅಲ್ಲಿ ಅವ್ರಿಗೆ ಅವ್ರು ಕಂಪೇರ್ ಮಾಡ್ಕೊಳ್ಳಿ. She has to do better compare to her previous exam ಅಷ್ಟೇ, ನಥಿಂಗ್ ಬಿಯಾಂಡ್ that. ಬೇರೆಯವ್ರ ಬಗ್ಗೆ ಬೇರೆಯವ್ರ ಮನೆ ಯಾಕೆ ಕೆಲಸ ಅವ್ರದ್ದು ವಿಚಾರ ಇಟ್ಕೊಂಡು ನಾವೇನ್ ಮಾಡ್ಬೇಕಾಗತ್ತೆ? ಸೊ ಆ ಪ್ರೆಷರ್ ಅನ್ನು ನಾವು ಆಡ್ ಮಾಡಿಕೊಂಡು, and when something good happens or when they do well, kindly acknowledge the kid. ಆ ಮಕ್ಕಳಿಗೆ ನೀನು ಒಳ್ಳೆ ಕೆಲಸ ಮಾಡಿದ್ಯಾ, ಯಾಕೋ ಗೊತ್ತಿಲ್ಲಪ್ಪ, ನಮ್ಮ ಒಂದು in our families that is somewhere lacking. ಎಲ್ಲೋ ಹೇಳ್ಬಿಟ್ರೆ ಅವ್ನಿಗೆ ತಲೆ ಹೋಗ್ಬಿಡ್ತದೆ, ಅವ್ನಿಗೆ ಇವಾಗಲೇ ಹೇಳೋದು ಬೇಡ ಆಮೇಲೆ ಹೇಳೋಣ ಅಂತ ಹೇಳಿ ಡಿಲೇ ಮಾಡ್ಕೊಂಡು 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 ಹೋಗ್ತೀವಿ ನಾವು. ಸೊ ಅದನ್ನ ದಯವಿಟ್ಟು ಮಾಡಬೇಡಿ ನೀವು. ಯಾರಾದರೂ ಒಂದು ಒಳ್ಳೆ ಸಾಧನೆಯನ್ನ ಮಾಡಿದ್ರೆ ಅದನ್ನ ಅಲ್ಲೇ ಅವ್ರಿಗೆ ಶಬಾಷ್ ಅಂತ ಹೇಳಿ, one of the best examples is ಈ ಪ್ರತಿಭಾ ಪುರಸ್ಕಾರ. ಈ ಪ್ರತಿಭಾ ಪುರಸ್ಕಾರ is that ಶಬಾಷ್ಗಿರಿ which is needed. ನೀವು ಹೇಳಿದಾಗ ಆಟೋಮ್ಯಾಟಿಕಲಿ ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ಉತ್ಸಾಹ ಬರುತ್ತೆ, ಇನ್ನೂ ಆ ಕಾಂಪಿಟೇಟಿವ್ ಎಡ್ಜ್ ಬರುತ್ತೆ. ಇಲ್ಲ ನಾನು ಹೋಗ್ಬೇಕು, ನನ್ನ ಸ್ಟೇಜ್ ಮೇಲೆ ನಾನು ಪ್ರೈಸ್ ತಗೋಬೇಕು ಅನ್ನೋದು ಅವಾಗ ಬರುತ್ತೆ. ಅದನ್ನ ನೀವು ಒಂದು ಸ್ವಲ್ಪ ಎನ್ಕರೇಜ್ಮೆಂಟ್ ಮಾಡಬೇಕು. ಇಲ್ಲಿ ನಮ್ಮ ಪತ್ರಕರ್ತರ ಸಂಘ ಅದನ್ನ ತುಂಬಾನೇ ಉತ್ತಮವಾಗಿ ಮಾಡ್ತಾ ಇದೆ. ಅವ್ರಿಗೆ ನಾನು ಅಭಿನಂದನೆಗಳನ್ನ ಈ ವಿಚಾರವಾಗಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಸೊ ಈ ರೀತಿ ನಾವು ಮಾಡ್ಕೊಂಡಾಗ automatically we all will do better in our lives. ಕೇವಲ ನಮ್ಮ ಜೀವನ ಸರಿ ಮಾಡಿಕೊಂಡ್ರೆ ಸಾಕ? ಈ ಪ್ರಶ್ನೆಯನ್ನ ನಮಗೆ ನಾವು ಯಾವಾಗಲೂ ಕೇಳ್ಕೋಬೇಕು. And I always take this one wonderful term coined by our lovely D C sir. ನಮಗೆಲ್ಲರಿಗೂ ನಮ್ಮ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಗೊತ್ತಿದೆ, ಹೌದಾ ಇಲ್ಲ? ಎಲ್ಲರಿಗೂ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಗೊತ್ತಿದೆ. ಆದ್ರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಸೊಸೈಟಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋ ಒಂದು ಪದವನ್ನ ಕಾಯಿನ್ ಮಾಡಿದ್ದಾರೆ. Societal social responsibility, such a wonderful thing this is. ಕೇವಲ ನಂದು, ನಾನು, ನಮ್ದು ಅಂತ ನೋಡ್ಕೊಳೋ ಬಿಟ್ಟು ನಾವು ಸೊಸೈಟಿಗೋಸ್ಕರ ಏನ್ ಮಾಡಬೇಕು, ನಮ್ಮ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದ್ರ ಬಗ್ಗೆ ಅವರು ಯಾವಾಗಲೂ ಆ ಮಾತನ್ನ.